ನಮಸ್ತೆ ಸ್ನೇಹಿತರೆ, ಪುಟ್ಟ ಕತೆಗಳು ಹಲವು ಬದುಕನ್ನ ಬದಲಾಯಿಸಿವೆ, ಬದಲಾಯಿಸ್ತಾನೇ ಇವೆ ಅನ್ನೋಂಥ ವಿಚಾರ ನಮ್ಮೆಲ್ರಿಗೂ ತಿಳಿದಿರೋದೆ. ಅದೇ ರೀತಿಯಲ್ಲಿ ಇಲ್ಲೊಂದು ಪುಟ್ಟ ಕತೆ ನಿಮ್ಮ ಮುಂದೆ. ಒಂದು ಊರಿನಲ್ಲಿ ಒಂದು ನದಿ ಇರುತ್ತೆ. ಆ ನದಿಯ ದಡದಲ್ಲಿ ಎರಡು ಮರಗಳಿರ್ತವೆ. ಅದೇ ದಾರಿಯಲ್ಲಿ ಹೋಗ್ತಿದ್ದಂಥ ಒಂದು ಗುಬ್ಬಿ ತನಗೂ ತನ್ನ ಮರಿಗಳಿಗೂ ಒಂದು ಗೂಡು ಕಟ್ಕೋಬೇಕು ಅಂತ ಯೋಚನೆ ಮಾಡ್ತಿರ್ತವೆ. ಆಗ ಮೊದಲನೆಯ ಮರದ ಹತ್ರ ಹೋಗಿ, ಮಳೆಗಾಲ ಬರ್ತಾ ಇದೆ, ನಾನು ನನ್ನ ಮರಿಗಳು ವಾಸ ಇರೋದಕ್ಕೆ ನಿನ್ ಕೊಂಬೆ ಮೇಲೆ ಒಂದು ಗೂಡು ಕಟ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತೀಯಾ ಅಂತ ಕೇಳ್ತಿದ್ದಾಗೆ ಆ ಮೊದಲ ಮರ ಇಲ್ಲ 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 ಆಗಲ್ಲ, ಬೇಡ ಅಂತ ಹೇಳ್ಬಿಡುತ್ತೆ. ಈ ಮಾತನ್ನು ಕೇಳಿದಂಥ ಗುಬ್ಬಿಗೆ ಬಹಳ ಬೇಸರ ಆಗುತ್ತೆ. ನಿರಾಶೆಯಿಂದ ಹಾಗೆ ಹೋಗ್ತಾ ಎರಡನೇ ಮರದ ಹತ್ರ ಹೋಗುತ್ತೆ. ಎರಡನೇ ಮರದ ಹತ್ರ ಹೋಗಿ ಅದೇ ಸಹಾಯನ ಕೇಳ್ಕೊಂಡಾಗ ಅದು ಕೂಡಲೇ ಒಪ್ಕೊಂಡು ಸರಿ ಅಂತ ಹೇಳುತ್ತೆ. ಗುಬ್ಬಿಗೆ ಎಲ್ಲಿಲ್ಲದ ಆನಂದ ಆಗುತ್ತೆ. ಖುಷಿಯಿಂದ ಕುಣಿದು ಕುಪ್ಪಳಿಸ್ತಾ ಗೂಡು ಕಟ್ಟೋಕೆ ಪ್ರಾರಂಭ ಮಾಡುತ್ತೆ. ಮಳೆಗಾಲ ಪ್ರಾರಂಭ ಆಗ್ತಿದ್ದಾಗೆ ಎರಡನೆಯ ಮರದ ಮೇಲೆ ಗೂಡು ಕಟ್ಟಾಗಿರುತ್ತೆ ಆ ಗುಬ್ಬಿ. ಗುಬ್ಬಿ ತನ್ನ ಮರಿಗಳೊಂದಿಗೆ ಆನಂದದಿಂದ ಕಾಲ ಕಳೀತಾ ಇರುತ್ತೆ. ಕಾಲ ಕಳೆಯುವಂತ ಸಂದರ್ಭದಲ್ಲಿ ಅಷ್ಟರಲ್ಲಿ ಮಳೆಗಾಲ ಪ್ರಾರಂಭ ಆಗಿರುತ್ತೆ. ಧಾರಾಕಾರವಾಗಿ ಮಳೆ ಸುರಿತಾ ಇರೋದ್ರಿಂದ ಪ್ರವಾಹ ಕೂಡ ಪ್ರಾರಂಭವಾಗಿರುತ್ತೆ. ಆ ಪ್ರವಾಹದಲ್ಲಿ ಮೊದಲನೇ ಮರ ಬೇರು ಸಮೇತ ಕೊಚ್ಚಿಕೊಂಡು ಹೋಗ್ತಾ ಇರೋದನ್ನ ಹಾಗೆ ನೋಡ್ತಾ ಇರುತ್ತೆ ಆ ಗುಬ್ಬಿ. ಗುಬ್ಬಿ ಆ ದೃಶ್ಯನ ನೋಡಿ, ದೇವರು ನಿನಗೆ ಶಿಕ್ಷೆ ನೀಡಿದ್ದಾನೆ, ನನಗೆ ಸಹಾಯ ಮಾಡಲ್ಲ ಅಂತ ನಿರಾಕರಿಸ್ತೆ ಅಲ್ವಾ ಅಂತ ನಗುತ್ತಾ ಹೇಳ್ತಾ ಇರುತ್ತೆ. ಆ ನಗುತ್ತಾ ಹೇಳುವಂತ ಗುಬ್ಬಿ ಕಡೆಗೆ ನೋಡಿ ಆ ಮರ, ನಾನು ಬಲಹೀನ ಅನ್ನೋದು ನನಗೆ ಗೊತ್ತಿತ್ತು, ಪ್ರವಾಹ ಬಂದ್ರೆ ಕೊಚ್ಚಿ ಹೋಗ್ತೀನಿ ಅಂತ ಕೂಡ ಗೊತ್ತಿತ್ತು, ನನ್ನೊಂದಿಗೆ ನಿನ್ನ ಗೂಡು ಕೂಡ ಕೊಚ್ಚಿ ಹೋಗ್ಬಿಡುತ್ತೆ, ಹಾಗ ಆಗ್ಬಾರ್ದು, ನೀನು ಮತ್ತು ನಿನ್ನ ಮರಿಗಳು ಸುರಕ್ಷಿತವಾಗಿರಬೇಕು ಅನ್ನೋ ಕಾರಣಕ್ಕಾಗಿ ನಾನು ಅನುಮತಿ ನೀಡಲಿಲ್ಲ, ನನ್ನನ್ನು ದಯವಿಟ್ಟು ಕ್ಷಮಿಸು, ನೀನು ನಿನ್ನ ಮರಿಗಳು ಹತ್ತು ಹಲವು ವರ್ಷಗಳು ಸುಖವಾಗಿ ಬದುಕಲಿ ಅನ್ನೋದೇ ನನ್ನ ಹಾರೈಕೆ ಅಂತ ಹೇಳಿ ಹಾಗೆಯೇ ಆ ಮರ ಹೊರಟು ಹೋಗುತ್ತೆ. ಆ ಮಾತುಗಳನ್ನ ಕೇಳಿದಂಥ ಪುಟ್ಟ ಗುಬ್ಬಿಗೆ ಈ ಇನ್ನಿಲ್ಲದಂತ ವೇದನೆಯಾಗಕ್ಕೆ ಶುರು ಆಗುತ್ತೆ. ಸ್ನೇಹಿತರೆ, ಎಂಥ ನೀತಿ ಇದೆ ಅಲ್ವಾ ಈ ಕಥೆಯಲ್ಲಿ. ಯಾರಾದರೂ ನಮಗೆ ಸಹಾಯ ಮಾಡಲು ನಿರಾಕರಿಸಿದ್ರೆ ಅವರನ್ನ ತಪ್ಪಾಗಿ ಭಾವಿಸಬಾರ್ದು. ಅವರ ಪರಿಸ್ಥಿತಿಯ ಬಗ್ಗೆ ನಮ್ಗೆ ಅರಿವಿರಬೇಕು. ತಾಳ್ಮೆ ಒಂದೇ ಸಂಬಂಧಗಳನ್ನ ಹೆಚ್ಚು ಸಮಯ ಮುಂದುವರಿಸೋದಕ್ಕೆ ಸಾಧ್ಯ ಆಗೋದು.